ನೇಟು ರೋಗಕ್ಕೆ ತುತ್ತಾಗಿರುವ ತೊಗರಿಗೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿ ಕಲಬುರಗಿ ರೈತಪರ ಸಂಘಟನೆಗಳ ನೇತೃತ್ವದಲ್ಲಿ ಎತ್ತಿನ ಬಂಡಿ ಹಾಗೂ ಟ್ರ್ಯಾಕ್ಟರ್ಗಳ ಮೂಲಕ ನಡೆದ ಬೃಹತ್ ಪ್ರತಿಭಟನೆಯ ಧರಣಿಯು ಅಹೋರಾತ್ರಿ ಕೂಡ ಮುಂದುವರಿಯಿತು.
ఎందుకు సార్ గుద్దంగా
ಕಲಬುರಗಿಯ ವಿವಿಧ ರೈತ ಸಂಘಟನೆಗಳ ನೇತೃತ್ವದಲ್ಲಿ ನಗರದ ವೀರಶೈವ ಕಲ್ಯಾಣ ಮಂಟಪದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಳಿಕ ಡಿಸಿ ಕಚೇರಿಯ ಎದುರು ಧರಣಿ ಮುಂದುವರಿಸಿದ್ದು, ತಡರಾತ್ರಿ ಧರಣಿ ಸ್ಥಳದಲ್ಲಿ ಊಟ ಸವಿದು ಸರ್ಕಾರದ ವಿರುದ್ಧ ವಿನೂತನವಾಗಿ ಪ್ರತಿಭಟಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ರೈತರ ನಿರಂತರ ಹೋರಾಟಕ್ಕೆ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನಿತಿನ್ ವಿ ಗುತ್ತೇದಾರ್ ಅವರು ಬೆಂಬಲ ಸೂಚಿಸಿದ್ದಾರೆ. ರೈತರ ಹೋರಾಟದ ಸ್ಥಳಕ್ಕೆ ಭೇಟಿ ನೀಡಿದ ನಿತಿನ್ ಗುತ್ತೇದಾರ್ ಅವರು ರೈತರಿಗೆ ಬೆಂಬಲ ವ್ಯಕ್ತಪಡಿಸಿದ್ದು, ಸರ್ಕಾರ ನೇಟೆ ರೋಗದಿಂದ ತೊಗರಿ ಬೆಳೆ ಸಂಪೂರ್ಣ ಹಾನಿಯಾಗಿದ್ದು ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು.
ಇಡೀ ರಾಜ್ಯದಲ್ಲೇ ತೊಗರಿ ನಾಡು ಅಂತಕ್ಕಂಥ ಖ್ಯಾತಿ ಆಗಿರುವಂಥ ನಮ್ಮ Kalaburagi ಜಿಲ್ಲೆಯಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಭಾಳಷ್ಟು ಸಂಖ್ಯೆಯಲ್ಲಿ ರೈತರು ಸುಮಾರು ಬೆಳಗ್ಗೆ ಹೊತ್ತಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಸಾಕಷ್ಟು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ರೈತರು ಬಂದು ಇಲ್ಲಿ ಬಂಡಿ ಮತ್ತು ಟ್ರ್ಯಾಕ್ಟರು ಮತ್ತು ತಾವು ನೋಡ್ಬೋದು ಎತ್ತುಗಳು ಕೂಡ ಇಲ್ಲಿ ಇರೋದ್ರಿಂದ ನಾನು ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. 2023ರಲ್ಲಿ ಇದೇ ನೀವು ವಿರೋಧ ಪಕ್ಷದಲ್ಲಿದ್ರಿ. ವಿರೋಧ ಪಕ್ಷದಲ್ಲಿದ್ದಾಗ ತೊಗರಿ ಪರಿಹಾರಕ್ಕೋಸ್ಕರ ತಾವು ಹೋರಾಟ ಮಾಡಿದ್ರಿ. ಅವಾಗ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಪರ್ ಎಕರೆಗೆ ನಾವು 25,000 ಏನಪ್ಪಾ ಅಂದ್ರೆ ಪರಿಹಾರ ಘೋಷಣೆ ಮಾಡಿದ್ವಿ. ಈಗ ನೀವು ಆಡಳಿತದಲ್ಲಿರೋ ನಿಮಗೇನು ಕಣ್ಣು ಕಾಣಲ್ವ? ಅದಕ್ಕಾಗಿ ತಾವು ನೋಡ್ಬೋದು, ಇಷ್ಟೊಂದು ರಾತ್ರಿ ಆದರೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ರೈತರು ಸೇರಿದ್ದಾರೆ. ನೆಟೆ ರೋಗ ಏನು ನಮ್ಮ ಭಾಗದಲ್ಲಿ ಆಗಿದೆ, ಈ ನೆಟೆ ರೋಗ 4 ಲಕ್ಷ ಹೆಕ್ಟರ್ ನೆಟೆ ರೋಗ ಏನು ತಾವು ಒಂದು ವರದಿಯನ್ನು ತರಿಸ್ಕೊಂಡಿದ್ರಿ. ಈ ವರದಿಗೆ ಇಮಿಡಿಯೇಟ್ ಆಗಿ ತಾವು ಆಕ್ಷನ್ ತಗೊಂಡು ಪರಿಹಾರ
800 ಕೋಟಿ ರೂಪಾಯಿ.
800 ಕೋಟಿ ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ 5 ಬೇಡಿಕೆಯನ್ನು ಜಿಲ್ಲಾ ಆಡಳಿತ ಮುಖಾಂತರ ಮನವಿಯನ್ನು ನಮ್ಮ ರೈತರೆಲ್ಲರೂ ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಈ 5 ಮನವಿಯನ್ನು ತಾವು ಕೂಡಲೇ ಬಗೆಹರಿಸ್ಬೇಕಂತಕ್ಕಂಥದ್ದು ತಮ್ಮಲ್ಲಿ ನಾನು ಆಗ್ರಹ ಮಾಡ್ತೀನಿ. ನಾವು ಕೂಡ ಬಿಜೆಪಿ ಪಕ್ಷದ ಎಲ್ಲ ನಮ್ಮ ಮುಖಂಡರು ಕೂಡ ಈ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ.